ಸ್ಥಳೀಯ ಪ್ರತಿಭೆಗಳ ಅನಾವರಣಗೊಳ್ಳಲು ಉತ್ಸವಗಳು ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಡಿಎಫ್ಒ ಸಿಕೆ ಯೋಗೀಶ್ ಅವರು ಅಭಿಪ್ರಾಯಪಟ್ಟರು. ಹೊನ್ನಾವರ ಪಟ್ಟಣದ ಸೆಂಟ್ ಅಂತೋನಿ ಮೈದಾನದಲ್ಲಿ ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಹೊನ್ನಾವರ ಉತ್ಸವವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. 16ನೇ ಶತಮಾನದಲ್ಲಿ ನಮ್ಮನ್ನಾಳಿದ ರಾಣಿ ಯುರೋಪಿನ ಖಂಡದಲ್ಲಿ ಹೊನ್ನಾವರಕ್ಕೆ ವಿಶೇಷ ಸ್ಥಾನಮಾನ ಸಿಗುವಂತೆ ಮಾಡಿದೆ. ಕಲೆ, ಸಂಸ್ಕೃತಿ, ಶಿಕ್ಷಣ, ಸಾಹಿತ್ಯ, ಕೃಷಿ, ಧಾರ್ಮಿಕ, ಆಧ್ಯಾತ್ಮಿಕ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಹಲವು ಸಾಧಕರಿದ್ದಾರೆ. ಇಲ್ಲಿಯ ಪರಿಸರಕ್ಕೆ ಪೂರಕವಾಗಿರುವ ಜನರಿಗೆ ಮನೋರಂಜನೆಯ ಜೊತೆಗೆ ಪ್ರತಿಭೆಗೆ ಅನಾವರಣಗೊಳ್ಳಲು ಹೊನ್ನಾವರ ಉತ್ಸವಗಳು ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಕೋಟೆಯಲ್ಲಿ ಅದರ ಅವಶೇಷಗಳೆಲ್ಲ ಇದ್ದವು. ರಾಣಿ ಚೆನ್ನಭೈರಾದೇವಿಯವರು ಈ ಒಂದು ಭಾಗದಲ್ಲಿ 16ನೇ ಶತಮಾನದಲ್ಲಿ ಸುಮಾರು 45 ವರ್ಷಗಳ ಕಾಲ ಹೆಚ್ಚು ಕಾಲ ಆಳ್ವಿಕೆಯನ್ನು ನಡೆಸಿ ಜನಗಳಿಗೆ ಸುಭಿಕ್ಷವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿಸಿ ಹೊನ್ನಾವರ ಯುರೋಪ್ ಖಂಡದಲ್ಲಿ ಒಂದು ವಿಶೇಷ ಸ್ಥಾನಮಾನವನ್ನ ಸಿಗಲಿಕ್ಕೆ ಶ್ರಮಿಸಿದವರು ರಾಣಿ ಚೆನ್ನಭೈರಾದೇವಿಯವರು. ನನಗೆ ಈ ಒಂದು ಭಾಗದಲ್ಲಿ ನನಗೆ ನನ್ನ ಸೇವೆಯ ಪ್ರಾರಂಭಿಕ ದಿನಗಳಲ್ಲಿ ಅವಕಾಶ ಸಿಕ್ಕಿದ್ದು ನಿಜವಾಗ್ಲೂ ದೇವರ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ.
ಉತ್ಸವ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ಈ ಭಾಗದ ಜನರಿಗೆ ಮನೋರಂಜನೆಯ ಜೊತೆಗೆ ಸ್ಥಳೀಯ ಪ್ರತಿಭೆ ಗುರುತಿಸಿ ಪ್ರೋತ್ಸಾಹಿಸಿದಾಗ ರಾಜ್ಯ ಮಟ್ಟದಲ್ಲಿ ಸಾಧನೆ ಸಾಧ್ಯವಿದೆ. ಅದನ್ನ ಮನಗಂಡು ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಹಿರಿಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆಗಮಿಸಿದಾಗ ಇಲ್ಲಿಯ ಸಮಸ್ಯೆ ತಿಳಿಸಿ ಬಗೆಹರಿಸಲು ಸಾಧ್ಯ. ಉತ್ಸವದ ಯಶಸ್ವಿಗೆ ಸಾರ್ವಜನಿಕರು ಸಹಕರಿಸುವಂತೆ ಮನವಿ ಮಾಡಿದರು.
ಕಾರ್ಯಕ್ರಮಗಳನ್ನು ನಾವು ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರೆ, ಈ ಭಾಗದ ಜನರಿಗೆ ಒಂದು ಮನರಂಜನೆ ಮತ್ತು ಯಾರು ಅಧಿಕಾರಿಗಳಾಗಲಿ ಅಥವಾ ಸಚಿವರಾಗಲಿ ಬಂದಾಗ ಏನು ಈ ಭಾಗದ ಬೇಡಿಕೆಗಳಿದೆಯಲ್ಲ ಅದನ್ನು ಈಡೇರಿಸುವುದಕ್ಕೂ ನಮಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಭಾಗದ ಕೆಲವು ಪ್ರತಿಭಾವಂತರಿರ್ತಾರೆ, ಪ್ರತಿಭೆಗಳಿರ್ತಾರೆ. ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ಅವರಿಗೆ ಅವಕಾಶ ಕೊಟ್ಟರೆ ಮುಂದೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಸಹ ಅವರು ಬೆಳಗುವಂಥವ್ರು ಆಗ್ತಾರೆ. ಹಾಗಾಗಿ ಎಲ್ಲ ಹೊನ್ನಾವರ ಜನತೆಯ ಆಶೀರ್ವಾದ ಮತ್ತು ಈ ಸಮಿತಿಯ ಎಲ್ಲ ಸಹಕಾರ ಇದರಿಂದ ಇದು ಯಶಸ್ವಿ ಆಗಲಿಕ್ಕೆ ಕಾರಣ ಆಗ್ತದೆ. ಕೇವಲ ಮಂಜುನಾಥ್ ನಾಯ್ಕ ಆಗಲಿ ಅಥವಾ ವಿನಾಯಕ್ ಶೆಟ್ಟರ್ ಆಗಲಿ, ಶ್ರೀರಾಮ್ ಜಾದೂಗಾರ್ ಆಗಲಿ, ಇವರಿಂದನೇ ಇದು ಸಾಧ್ಯ ಅಂತ ಹೇಳಲ್ಲ. ಆದರೆ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾದ್ರೆ ನಮ್ಮೆಲ್ಲ ಹೆಸರು ತಗೊಂಡ್ರು ಇರಲಿ, ಆದರೆ ಇದರ ಯಶಸ್ಸಿಗೆ ಕಾರಣ ನೀವು, ನಿಮ್ಮ ಸಹಕಾರ, ನಿಮ್ಮ ಒಂದು ಕಾಳಜಿ, ನೀವು ತೋರಿಸ್ತಿರುವಂಥ ಪ್ರೀತಿಯೇ ಈ ಒಂದು ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ನಡೀಲಿಕ್ಕೆ ಸಹಾಯ ಆಗ್ತಿದೆ. ಹಾಗಾಗಿ ತಮ್ಮ ಈ ಪ್ರೀತಿ ವಿಶ್ವಾಸ ಏನು ತಾವು ಈ ಹೊನ್ನಾವರ ಉತ್ಸವದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸುವುದಕ್ಕೆ ಯಾವುದೇ ಅಡ್ಡಿ ಆತಂಕ, ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡದೆ ಈ ಹೊನ್ನಾವರ ಭಾಗದಲ್ಲಿ ಇಂಥ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ತಾವೇನು
ದಿನದ ಕಾರ್ಯಕ್ರಮವನ್ನ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಕಾರ್ಯಕ್ರಮ ಆಯೋಜಿಸಿದ್ದು, ಡಿಎಫ್ಒ ಯೋಗೇಶ್ ಸಿಕೆ ಹಾಗೂ ಪತ್ರಕರ್ತ ಜಿಯು ಭಟ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಾನಂದ ಹೆಗಡೆ ಕೊಡತೋಕ, ಸಂದೇಶ್ ಶೆಟ್ಟಿ, ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಪ್ರದೀಪ್ ಶೆಟ್ಟಿ, ಶ್ರೀರಾಮ್ ಜಾದೂಗಾರ್, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಹೇಶ್ ನಾಯ್ಕ್, ಶಿವರಾಜ್ ಮೆಸ್ತಾ, ಉಮೇಶ್ ಮೆಸ್ತಾ, ಕೃಷ್ಣ ಹರಿಜನ್, ಗೋವಿಂದಗೌಡ, ಕೃಷ್ಣಾನಂದ್ ಭಟ್, ಜಯ ಕರ್ನಾಟಕ ವೇದಿಕೆಯ ಅಧ್ಯಕ್ಷ ಆರ್ಕೆ ಮೆಸ್ತಾ ಸೇರಿದಂತೆ ಇತರರು ವೇದಿಕೆಯಲ್ಲಿ ಇದ್ದರು. ಸಭಾ ಕಾರ್ಯಕ್ರಮದ ನಂತರ ಮನರಂಜನಾ ಕಾರ್ಯಕ್ರಮ ನಡೆಯಿತು. ಸುಮಾರು 100ಕ್ಕೂ ಅಧಿಕ ಮಳಿಗೆಗಳಲ್ಲಿ ಮತ್ಸ್ಯ ಮೇಳ, ಆಹಾರ ಮೇಳ, ಸಸ್ಯ ಮೇಳ, ಕೃಷಿ ಉತ್ಪನ್ನಗಳು, ಸೀರೆ ಮೇಳ, ಗುಡಿ ಕೈಗಾರಿಕಾ ಉತ್ಪನ್ನ, ಆಯುರ್ವೇದಿಕ ಮತ್ತು ಸ್ವದೇಶಿ ಉತ್ಪನ್ನಗಳು, ಅಲಂಕಾರಿಕ ವಸ್ತುಗಳ ಪ್ರದರ್ಶನ, ಮನರಂಜನಾ ಆಟಗಳು ಎಲ್ಲವೂ ಜನರನ್ನ ಆಕರ್ಷಿಸಿತ್ತು.
ಈ ಮರುಳಿಗೆ ನಿನ್ನಿಂದ ಕಳೆ ಬಂದಿದೆ, ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
Koojalli Times news, Honnavar. ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.